ಸರ್ಕಾರದ ಧನಸಹಾಯ ಹಾಗೂ ಉತ್ತೇಜನದಿಂದ ಹಿನ್ನೀರಿನ ಮೀನುಗಾರಿಕೆ ಯುವಕರ ಪಾಲಿನ ಹೊಸ ಆಶಾಕಿರಣವಾಗಿದೆ.
ಪಂಜರು ಮೀನು ಕೃಷಿ ಅಂತ ಪಂಜರದಲ್ಲಿ ಮೀನನ್ನು ಸಾಕೋದು. ಇದರಲ್ಲಿ ಸೀಬಾಸ್ ಅಂತ ಮೀನು ಸಾಕ್ತೀವಿ, ಕುರುಡೆ ಅಂತೀವಿ ಲೋಕಲಲ್ಲಿ, ಸೀಬಾಸ್ ಅಂತ. ಇದು ಒಂದು ವರ್ಷಕ್ಕೆ ಒಂದೂವರೆಯಿಂದ ಎರಡು ಕೆ ಜಿ ಅಪ್ಪು ಮೇಲೇನೂ ಆಗತ್ತೆ. ಅದು ಒಂದು ಸರಾಸರಿ ಅಂದಾಜು ಒಂದು ಎಂಟು ತಿಂಗಳಿಗೆ ಒಂದು ಕೆ ಜಿ, ಒಂದು ಹನ್ನೆರಡರಿಂದ ಹದಿನಾಲ್ಕು ತಿಂಗಳಿಗೆ ಒಂದು ಎರಡು ಕೆ ಜಿ ಹೀಗೆ ಬರ್ತದೆ ಇದು. ಸಿ ಎಮ್ ಎಫ್ ಐರವರು ಇದನ್ನು ಏನು ಸಬ್ಸಿಡಿ ಮುಖಾಂತರ ಕೆಲವೊಂದು ಪಂಜರಗಳನ್ನು ಕೆಲವೊಂದು ಕೃಷಿಕರಿಗೆ ಕೊಟ್ಟಿದ್ರು. ಅದರಲ್ಲಿ ನಾನು ಕೂಡ ಒಬ್ಬ. ಅದನ್ನು ನಾನು ಇದು ಇಲ್ಲಿ ಮಾಡಿದೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ. ಒಳ್ಳೆ ರಿಸಲ್ಟ್ ಬಂತು, ಅದರಿಂದ ಒಳ್ಳೆ ಆದಾಯ ಬಂತು, ತುಂಬ ಒಳ್ಳೆ ಬೆಳೀತದೆ ಅನ್ನೋದು ಗೊತ್ತಾಯ್ತು ನಮಗೆ. ನಂತರದಲ್ಲಿ ಈ ನಮ್ಮ ಕ ಮೀನುಗಾರಿಕಾ ಇಲಾಖೆಯವರು ಇದನ್ನೆಲ್ಲ ಗುರುತಿಸಿ ಅವರು ಕೂಡ ಒಂದು ಈ P M S Y P M S Y ಇದರಲ್ಲಿ ನಮಗೆ ಸಬ್ಸಿಡಿ ಮತ್ತು ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದರು ಅವರು. ಅದ ನಂತರ ಇದನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಯಿತು ತುಂಬ ಜನ.